ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು, ಸಮಾಜ ಸೇವಕರು. ನೋಡಿ, ಇದು ಬಿಇಓಕಛೇರಿ ಒಳಗಡೆ ಇರೋಂಥ ಸರ್ಕಾರಿ ಸ್ಕೂಲು. ಹಿಂದೆ ಇದನ್ನು ತುಂಬ ಚೆನ್ನಾಗಿ ನಡೀತಾ ಇತ್ತು. ಮಕ್ಕಳು ಅಭಾವದಿಂದ ಸ್ವಲ್ಪ ಈ ಸ್ಕೂಲ್ನ ಮುಚ್ಚಿಬಿಟ್ಟಿದ್ದಾರೆ. ಸ್ಕೂಲ್ ಮುಚ್ಚಿರೋದ್ರ ಜೊತೆಯಲ್ಲಿ ನೋಡಿ, ಕ್ಲೀನ್ ಮಾಡಿಲ್ಲ. ಇದೇ ನಮ್ಮ ನೀಟ್ನೆಸ್ಸಿಗೆ ಕಾರಣ ಅಂತೇಳಿ ನಾವು ಅಂದ್ಕೋಬೇಕಾಗತ್ತೆ. ನೋಡಿ, ಇದು ಸರ್ಕಾರಿ ಶಾಲೆ ನೋಡಿ, ಕ್ಲೀನ್ ಇಲ್ಲ, ಕ್ಲೀನ್ ಇಲ್ಲ. ಹೇಳ್ದಾಗ ಮಾಡ್ತಾರೆ, ಹೇಳ್ದೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇದು ನೋಡ್ರಿ, ಇದನ್ನು ತಳದಿಂದ ಕ್ಲೀನ್ ಮಾಡ್ಬೇಕು ಇವರು. ಏನಾಗುತ್ತೆ ಅಂದರೆ ಇದೆಲ್ಲ ಕೊಳೆತು ಬಿಡುತ್ತೆ. ಈಗ ಮರ ಗಿಡ ಏನಿದೆಯೋ ಒಳ್ಳೇದದು, ಆ ಒಂದು ಎಲೆ ಇನ್ನೊಂದು ಮತ್ತೊಂದು ಕಡ್ಡಿ ಕಸ ಏನು ಬೀಳುತ್ತೋ ಅದನ್ನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಲಿಲ್ಲ ಅಂದರೆ ಇದು ಎಲ್ಲ ಕಸ ಕರಗಿಬಿಡುತ್ತೆ. ಕರಗಿ ಏನಾಗುತ್ತೆ ಅಂದರೆ ಸೊಳ್ಳೆಗಳು ಜಾಸ್ತಿ ಆಗ್ತವೆ. ಸೊಳ್ಳೆಗಳು ಜಾಸ್ತಿ ಆದಾಗ ನಮ್ಮ ಮೈ ಮೇಲೆ ಕೂತ್ರೆ ಅದು ಬೇರೆ ರೋಗಕ್ಕೆ ಅಂಟ್ಕೊಳ್ಳೋಕ್ಕೆ ಯಾವುದೇ ಅನುಮಾನ ಇಲ್ಲ. ತಾವು ದಯಮಾಡಿ, ಇದು ಮೂಲ ಹಳೇ ಶಾಲೆ, ನಾವು ಹುಟ್ಟಿದ್ದೋ ಇಲ್ವೋ ಗೊತ್ತಿಲ್ಲ, ಅದಕ್ಕಿಂತ ಮೊದಲೇ ಇರೋಂಥ ಶಾಲೆ ಇದು. ತಾವು ಉಳಿಸ್ಕೊಳ್ಳಿ, ಬೇರೆದಕ್ಕೆ ಏನಾದರೂ ಬಳಸ್ಕೊಳ್ಳಿ. ಇವತ್ತೆಲ್ಲ ಹೊರ ಆಫೀಸ್ಗಳಲ್ಲಿ ತುಂಬ ಬಾಡಿಗೆ ಪರ್ಪಸ್ ಇದ್ದಾರೆ. ಸರ್ಕಾರಿ ಆಫೀಸ್ಗಳು, ಸರ್ಕಾರಿ ಕಚೇರಿ ಏನಂತ ಏನೇ ಏನು ಹೇಳ್ತೀವೋ ತುಂಬ ಬಾಡಿಗೆ ಪರ್ಪಸ್ ಮಾಡವ್ರೆ ನೋಡಿ. ಅದರಲ್ಲಿ ಇಂಥವೆಲ್ಲ ಬಾಡಿಗೆ ಪರ್ಪಸ್ ಮಾಡಿದರೆ ಎಷ್ಟೋ ಒಂದು ಅಭಿವೃದ್ಧಿ ಆಗುತ್ತೆ. ಆ ಬಾಡಿಗೆ ಏನು ಉಳಿಯುತ್ತೋ ಅದನ್ನು ಸಾರ್ವಜನಿಕವಾಗಿ ಆಗಿರ್ಬೋದು, ಯಾವುದೇ ಇಲಾಖೆಗಾಗ್ಬೋದು, ಇದನ್ನು ಬಳಸ್ಕೋಬೋದು. ಅದರಿಂದ ತಾವು ದಯಮಾಡಿ ಇದೊಂದು ಮನವರಿಕೆ ಮಾಡ್ತಾ ಇರ್ತೀನಿ. ತಾವು ದಯಮಾಡಿ ಇದನ್ನು ಕ್ಲೀನ್ ಮಾಡಿಸಿ, ಕ್ಲೀನ್ ಮಾಡಿಸಿ, ಸ್ವಚ್ಛ ಮಾಡಿಸಿ, ನೆಲ ಕಾಣಿಸ್ಬೇಕು ಆ ಥರ ಕ್ಲೀನ್ ಮಾಡಿಸಿ, ಕ್ಲೀನ್ ಮಾಡಿಸಿ ಎಲ್ಲರೂ ಒಂದು ಕಡೆ ಎತ್ತಾಕಿ, ಅದು ಗೊಬ್ಬರ ಆಗುತ್ತೆ, ರೈತರಿಗೆ ಒಳ್ಳೆಯದಾಗುತ್ತೆ ಅಂತ ನನ್ನ ನನ್ನ ಒಂದು ಎರಡು ಮಾತು. ತಾವು ದಯಮಾಡಿ ನನ್ನ ಮಾತಿಗೆ ಬೆಲೆ ಕೊಟ್ಟಾದರೂ ಸರಿ, ಸಾರ್ವಜನಿಕರ ಗೌರವಕ್ಕಾದರೂ ಸರಿ, ಇಲ್ಲ ತಮ್ಮ ಇಲಾಖೆಯ ಪರವಾಗಾದರೂ ಸರಿ, ಇದನ್ನು ಕ್ಲೀನ್ ಮಾಡಿಸಿ ತಾವು ನಿಮಗೆ ಅನುಕೂಲ ಮಾಡ್ಕೊ ಮಾಡಿಕೊಳ್ಳಬೇಕಾಗಿ ನಾನು ನಿಮ್ಮನ್ನು ಮನವಿಪೂರ್ವಕ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ. ನನಗೆ ಸಬ್ಸ್ಕ್ರೈಬ್ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಲೈಕ್ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಬಟ್ ವಿಷಯ ಜನಗಳಿಗೆ ತಲುಪುತ್ತೆ, ನನ್ನ ವಿಷಯ ಜನಗಳಿಗೆ ತಲುಪುತ್ತೆ. ಈಗ ನೋಡಿರಿ, ಬಿಇಓಕಛೇರಿದು ನಾನು ಮಾಡಿದ್ದೆ ಮ್ಯಾಟ್ರು ಇದು ನೋಡಿ, ಈಗೆಲ್ಲ ಕ್ಲೀನ್ ಮಾಡಿದ್ದಾರೆ. ಕ್ಲೀನ್ ಮಾಡೋದಕ್ಕೆ ತೊಂದರೆ ಇಲ್ಲ, ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಯಾರು ಮಾಡ್ತಾರೆ ಬಿಡ್ತಾರೆ, ಬಟ್ ವಿಷಯ ಅಂತೂ ಮುಟ್ಟಿಸ್ತಾ ಇರ್ತೀವಿ. ಆವಾಗ ಸಬ್ಸ್ಕ್ರೈಬ್ ಮಾಡ್ತಾರೋ ಲೈಕ್ ಮಾಡ್ತಾರೋ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ಸಾರ್ವಜನಿಕ ಕೆಲಸ ಆಗಬೇಕು, ನನ್ನ ನನ್ನ ಅನಿಸಿಕೆ ಅಷ್ಟೇ ಒಂದು ವೇಳೆ. ಹಾಗಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಕರ್ನಾಟಕ, ಜೈ ಕರ್ನಾಟಕ. ಆಗಸ್ಟ್ ಹದಿನೈದರ ಶುಭಾಶಯಗಳು ಕರ್ನಾಟಕದ ಪರವಾಗಿ, ಭಾರತ ದೇಶದ ಪರವಾಗಿ ಎಲ್ರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ತೆ, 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 ನಮಸ್ತೆ.